ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ ತುಮಕೂರಿಂದ. ನೋಡಿ, ಗೌರಿ ಗಣೇಶ ಹಬ್ಬ ಬಂದಿದ್ದಾಯಿತು. ಎಲ್ಲರ ಮನೆಯಲ್ಲೂ ಹೋಳಿಗೆ, ಒಬ್ಬಟ್ಟು, ಕರ್ಗಡುಬು, ಮೋದಕ ಗಣೇಶನಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕರ್ಜಿಕಾಯಿ, ತುಂಬ ಸ್ವೀಟ್ಸ್ ಎಲ್ಲ ಮಾಡಿಸಿರ್ತಾರೆ. ಈಗ ಎಲ್ಲರ ಮನೆಯಲ್ಲೂ ಹಬ್ಬದ ಊಟನೂ ಮಾಡಿ ಊಟ ಮಾಡಿದ್ದಾರೆ. ಈಗ ಗೌರಿ ಗಣೇಶನ ಮನೆಯಲ್ಲೇ ಕೂರಿಸೋ ಅಂಥವ್ರು ಗೌರಿ ಹಬ್ಬದ ದಿವಸ ಗೌರಮ್ಮನ ತಂದಿರ್ತಾರೆ, ಗಣೇಶನ ಹಬ್ಬದ ದಿವಸ ಗಣೇಶನ ತಂದುಬಿಟ್ಟು ಮನೆಯಲ್ಲಿ ಕೂರಿಸಿ ಅವತ್ತೇ ರಾತ್ರಿಯೇ ತೊಗೊಂಡೋಗಿ ಬಿಟ್ಬಿಡ್ತಾರೆ. ಅದೇ ಏರಿಯಾದಲ್ಲಿ ರೋಡ್ಗಳಲ್ಲಿ ಕೂರಿಸೋ ಅಂಥವರು ಮೊದಲೇ ಎಲ್ಲ ಹುಡುಗರು ಮಾತಾಡಿಕೊಂಡು ದುಡ್ಡೆಲ್ಲ ಕಲೆಕ್ಟ್ ಮಾಡಿ ಗಣೇಶನ್ನ ತಂದಿರ್ತಾರೆ. ನೋಡಿ, ಈಗ ಮೂರನೇ ದಿವಸಕ್ಕೆ ಗಣೇಶನ ಬಿಡ್ತಾ ಇದ್ದಾರೆ. ಬೇರೆ ಮಕ್ಕಳು ಅವ್ರವ್ರ ಮನೇಲಿ ಕೂರಿಸಿರೋ ಅಂಥ ಪುಟ್ಟ ಪುಟ್ಟ ಗಣೇಶಗಳನ್ನ ಕೂಡ ಅವರು ತಂದು ಇಲ್ಲೇ ದೊಡ್ಡ ಗಣೇಶನ ಜೊತೆ ಇಟ್ಟಿದ್ದರು. ಈಗ ಆ ದೊಡ್ಡ ಗಣೇಶನ ಜೊತೆ ಈ ಪುಟಾಣಿ ಗಣೇಶಗಳನ್ನು ಕೂಡ ಎಲ್ಲ ಅದನ್ನು ಬಿಡ್ತಾ ಇದ್ದಾರೆ. ಇವತ್ತು 3 ದಿವಸ ಮಕ್ಕಳಿಗೆ ಯಾವ ರೀತಿ ಹೋಯ್ತು ಅಂತಲೇ ಗೊತ್ತಿರೋದಿಲ್ಲ. ದಿನ ಅಲ್ಲಿ ದೇವ್ರ ಮುಂದೆ, ಗಣೇಶನ ಮುಂದೆ ಎಲ್ಲರೂ ಡ್ಯಾನ್ಸ್ ಮಾಡ್ತಿರ್ತಾರೆ, ಹಾಡು ಹೇಳ್ತಿರ್ತಾರೆ, ಮತ್ತು ಎಲ್ಲರೂ ಪ್ರಸಾದ ಮಾಡ್ಕೊಂಬಂದು ಪೂಜೆ ಮಾಡಿಸ್ತಾರೆ. ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ. ಅವರಿಗೆ ಎಲ್ಲರಿಗೂ ಬೇಜಾರೀಗ ಬಿಡೋದಕ್ಕೆ ಗಣೇಶನ್ನ. ನೋಡಿರಿ, ಟ್ರ್ಯಾಕ್ಟ್ರೆಲ್ಲ ರೆಡಿ ಮಾಡಿ ನಿಲ್ಲಿಸ್ಕೊಂಡಿದ್ದಾರೆ, ಹೂವಿನ ಅಲಂಕಾರ ಮಾಡಿ ಗಣೇಶನ ಬಿಡೋದಕ್ಕೆ ಅಂತ ಅಂದ್ಬಿಟ್ಟು. ಈಗ ಗಣೇಶನ್ನ ಕೂರಿಸ್ಬಿಟ್ಟು ಟ್ರ್ಯಾಕ್ಟ್ರ್ನಲ್ಲಿ ಆಮೇಲೆ ಮೆರವಣಿಗೆ ಮಾಡಿಕೊಂಡು ತೊಗೊಂಡೋಗಿ ನೀರಲ್ಲಿ ಬಿಟ್ಬಿಡ್ತಾರೆ. ಕೆಲವರೆಲ್ಲ 5 ದಿವಸ ಕೂರಿಸ್ಕೊಂಡವರು ಕೂರಿಸ್ಕೊಂತಾರೆ. ಇನ್ನೂ ದೊಡ್ಡದಾಗಿ ಮಾಡೋರು ದಿನ ಕಾರ್ಯಕ್ರಮಗಳನ್ನು ಮಾಡಿಬಿಟ್ಟು ಇನ್ನೂ ಜೋರಾಗಿ ಮಾಡ್ತಾರೆ. ಒಟ್ಟಿನಲ್ಲಿ ಈಗ ಗಣೇಶನ್ನ ಎಲ್ಲರೂ ಮಕ್ಕಳು ಪ್ರೀತಿಯಿಂದ ತಂದಿರ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ದೇವರು ಒಳ್ಳೆ ಮಳೆ ಬೆಳೆ ನಡೆಸಲಿ ಊರುಗಳಿಗೆ, ಮತ್ತು ಮಕ್ಕಳಿಗೂ ಕೂಡ ಎಲ್ಲರಿಗೂ ಒಳ್ಳೆ ವಿದ್ಯಾಬುದ್ಧಿ ಕೊಡಲಿ ಅಂತ ಅಂದ್ಬಿಟ್ಟು ನಾವು ಕೂಡ ಇವತ್ತು ಕೇಳ್ತಾ ಇದ್ದೀವಿ ದೇವ್ರ ಹತ್ರ, ಗಣೇಶನ ಹತ್ರ. ನಾವು ಕೂಡ ಚಿಕ್ಕವರಿದ್ದಾಗ ಭದ್ರಾವತಿನಲ್ಲಿ ನಾವು 101 ಗಣೇಶನ್ನ ನೋಡಿದ್ರೆ ಒಳ್ಳೆಯದು ಅಂತೇಳಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡ್ಬಿಟ್ಟು 101 ಗಣೇಶನ್ನ ಎಲ್ಲೆಲ್ಲಿ ಇಟ್ಟಿರ್ತಾರೆ, ಯಾವ್ಯಾವ ಏರಿಯಾದಲ್ಲಿ ಇಟ್ಟಿರ್ತಾರೆ, ಮತ್ತು ಮನೆಗೊಳಗೆ ಇಟ್ಟಿರ್ತಾರೆ ಕೇಳ್ಕೊಂಡು ಕೇಳ್ಕೊಂಡು ಹೋಗಿ ನಾವು ಒಟ್ಟಿನಲ್ಲಿ 101 ಗಣೇಶನ್ನ ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ಬರ್ತಾಯಿದ್ವಿ. ಸುಮಾರು ವರ್ಷ ನಾವು ಇದೇ ಥರನೇ ಸಣ್ಣ ಹುಡುಗರಿದ್ದಾಗ ನಾವು ಕೂಡ ಮಾಡಿದ್ದೀವಿ. ಮತ್ತು ಗಣೇಶನ ಪೆಂಡಾಲ್ನಲ್ಲಿ ಮಕ್ಕಳಿಗೋಸ್ಕರನೇ ಬೇಕಾದಷ್ಟು ಕಾಂಪಿಟೇಷನ್ಗಳನ್ನು ಕೆಲವೊಂದು ಪೆಂಡಾಲ್ನವರು ಮಾಡ್ತಾಯಿದ್ರು. ಆ ಕಾಂಪಿಟೇಷನ್ಗಳಲ್ಲಿ ಕೂಡ ನಾವು ಭಾಗವಹಿಸಿ ಬೇಕಾದಷ್ಟು ಬಹುಮಾನಗಳನ್ನು ಕೂಡ ಆವಾಗ ತಗೊಳೋದು ನಮಗೊಂಥರ ಖುಷಿ ಆವಾಗ. ಮತ್ತು ಗಣೇಶನ ಬಿಡಬೇಕಾದ್ರೂ ಅಷ್ಟೇ, ನಾವೆಲ್ಲ ಸೇರ್ಕೊಂಡು ಮಕ್ಕಳೆಲ್ಲರೂ ಕೂತ್ಕೊಂಡು ಅಳ್ತಾ ಇದ್ವಿ, ಗಣೇಶನ ಬಿಟ್ಬಿಡ್ತಾರಲ್ಲ ಅಂತ ಅಂದ್ಬಿಟ್ಟು. ನೋಡಿ, ಗಣೇಶನ ಈಗ ಟ್ರ್ಯಾಕ್ಟ್ರ್ನಲ್ಲೆಲ್ಲ ಕೂರಿಸಿದ್ದಾರೆ. ಈಗ ಈಗ ರೋಡಲ್ಲೆಲ್ಲ ಮೆರವಣಿಗೆ ಮಾಡಿಕೊಂಡು ಗಣೇಶನ್ನ ತಗೊಂಡೋಗ್ತಾರೆ. ಮತ್ತು ಅವರವರು ಮನೆ ಮುಂದೆ ಬಂದಾಗ ಎಲ್ಲರೂ ಕೂಡ ಗಣೇಶನಿಗೆ ತೆಂಗಿನಕಾಯಿ ಹೊಡೆದು ಪೂಜೆ ಮಾಡಿಸ್ತಾರೆ.